ಮದುವೆ ಆದ ಮೇಲೆ ಹೆಣ್ಮಕ್ಳು ಹೆಂಗಿರ್ತಾರೆ ಹೆಂಡತಿ ಅಂತಂದ್ರೆ ಒಂದು ಮಾತನ್ನು ಹೇಳ್ತಾ ಒಂದು ಒಂದ್ಸಾರಿ ಹಿಂಗೆ ಮದುವೆ ಆಗಿರ್ತಕ್ಕಂಥ ದಂಪತಿಗಳು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಗಂಡನಿಗೆ ಭಯಭಕ್ತಿಯಿಂದ ಇರ್ಬೇಕಂತೇಳಿ ವಾಕ್ಯ ಹೇಳುತ್ತೆ ಗಂಡನಿಗೆ ಎಲ್ಲಾ ವಿಷಯದಲ್ಲಿ ವಿಧೇಯತಿಯಿಂದ ಇರ್ಬೇಕಂತೇಳಿ ವಾಕ್ಯ ಹೇಳುತ್ತೆ ಗಂಡನ ಮಾತನ್ನ ಕೇಳ್ಬೇಕಂತೇಳಿ ವಾಕ್ಯ ಹೇಳುತ್ತೆ ಗಂಡನನ್ನ ಚೆನ್ನಾಗಿ ನೋಡಿಕೊಳ್ಬೇಕು ಅವ್ರ ಮನೆಯವರಾದ್ರು ಈ ಹಿಂಗೆ ಗಂಡ ಹೆಂಗಿರ್ಬೇಕಮ್ಮ ಚೆನ್ನಾಗಿರ್ಬೇಕು ಗಂಡನ್ನ ಚೆನ್ನಾಗಿ ನೋಡ್ಕೊಬೇಕಂತ ಹೇಳ್ತಿರ್ತೀರಿ ನಿಮ್ ಮಕ್ಕಳನ್ನ ಕೊಟ್ಟಂತವ್ರು ನಾವು ನೋಡ್ತಾ ಇದ್ದೇವೆ ಅವಾಗ ಮದುವೆಯಾದ ವಸ್ತಲ್ಲಿ ಈ ತಾಯಿ ಏನ್ ಮಾಡ್ತಾ ಇದ್ದಾಳೆ ಗಂಡ ಕೆಲಸಕ್ಕೂ ಹೋಗಿ ಗಾಡಿ ಮೇಲೆ ಬರ್ಬೇಕಾದ್ರೆ ಗೇಟ್ ಹತ್ರನೂ ಹೋಗಿ ಗೇಟ್ ತಗದು ಬಂದ್ರಿ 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 ಅಂತ ಹೇಳಿ ಎಲ್ಲ ಸಾಫಲ್ ತಗೊಂಡು ಏನ್ ಮಾಡ್ತಾ ಇದ್ದ ಒಳಗಡೆ ಹೋಗ್ತಾ ಇದ್ವಿ ಅಲ್ಲಿ ಮದ್ವೆ ಆಗಿ ಸ್ವಲ್ಪ ದಿವಸ ಆದ್ಮೇಲೆ ಅವಾಗ ಗೇಟ್ ತೆಗಿಲಿಲ್ಲ ಅದನ್ನೇ ಇಳಿದ ಗೇಟ್ ತಗೊಂಡ್ ಒಳಗಡೆ ಬಂದ ಮೆಟ್ಲ ಹತ್ರ ಗೇಟು ಮನೆ ಏರ್ಬೇಕಾದ್ರೆ ಮೆಟ್ಲಿ ಇರ್ತಾವಲ್ಲ ಆ ಮೆಟ್ಲ ಹತ್ರ ಬಂದು ಬಂದ್ ಇವಾಗ ಅಂತೇಳಿ ಏನ್ ಮಾಡಿದ್ಲು ಅವೆಲ್ಲ ಸಾಮಾನು ತಗೊಂಡು ಅಲ್ಲ ಮೇಲೆ ಮತ್ತೆ ಸ್ವಲ್ಪ ದಿವಸ ಕಳಿಸ್ತು ಸ್ವಲ್ಪ ದಿವಸ ಕಳೆದ್ಮೇಲೆ ಗೇಟ್ ಇಲ್ಲ ಮೆಟ್ಲು ಇಲ್ಲ ಮನೆ ಬಾಳ್ ಹತ್ರ ಬಂದ್ವಿ ಇಲ್ಲಿ ಬಂದು ಮನೆ ಬಾಳ್ ಹತ್ರ ಗೇಟು ಏರಿದ ಮೆಟ್ಲು ಏರಿದ ಮನೆ ಬಾಗಿಲು ಅಯ್ಯ ಬಂದ್ರ ಅಂತೇಳಿ ಅವೆಲ್ಲ ಸಾಮಾನು ತಗೊಂಡು ನೀರ್ ಕೊಟ್ಟು ಅಲ್ಲಿ ಎಲ್ಲ ತಗುಲು ನೀರು ಕೊಡ್ತಾ ಇದೆ ತೊಳ್ಕೊಂಡು ಅಂತ ಅಂತೇಳಿ ಅಲ್ಲಿಯ ಕುಡಿಯೋದಕ್ಕೆ ಕೊಡ್ತಾ ಇಲ್ಲ ಕುಡಿದು ಬರೀರಿ ಅಂತೇಳಿ ಆಹ್ವಾನ ಮಾಡ್ತಾ ಇದ್ದು ಆಮೇಲೆ ಮೂರ್ ಸರಿ ಮೂರನೇ ಸರಿಯಲ್ಲಿ ಒಂದು ಬಾಗಿಲಿಗೆ ಬಂದು ನಾಲ್ಕನೇ ಸರಿ ಇವಾಗ ಏನ್ ಮಾಡ್ತಾ ಇದ್ದಂದ್ರೆ ಗಂಡ ಗೇಟ್ ಹಾಕಿದ ಮೆಟ್ಲು ಹಾಕಿದ ಬಾಗಿಲು ಹಾಕಿದ ಸೋಫಾ ಮೇಲೆ ಆರಾಮ್ ಟಿವಿ ನೋಡಿಕೊಂಡ ಸಿನಿಮಾ ಸೀರಿಯಲ್ ನೋಡಿಕೊಂಡ ನೋಡ್ಕೊಂಡ್ ಮುಂದ್ಕೊಂಡ ಗಂಡು ನೋಡ್ತಾ ಇದಾನ್ಯ ಆರಿಸ್ಕೊಳ್ತಾ ಇದಾನ್ ಇಟ್ಟ ಅಡುಗೆ ಮನೆಗೆ ಹೋದ ಹೋಗಿ ತಗೊಂಡು ಕುಡಿಬೇಕನ್ನೋದ್ರಾಗ ಅವಾಗ ಹೇಳ್ತಾ ಇದಾನೆ ಸೋಫಾ ಮೇಲೆ ಕುಂತ್ರೆ ಮಾರ ಹೇಳ್ತಾ ಇದ್ರಿ ಯಜಮಾನ್ರಿ ನನಗೂ ಸ್ವಲ್ಪ ನೀರ್ ಬರ್ರಿ ಅಂತ ಅಲ್ ತಿಳ್ತಿಯಾ ಹೇಳದ್ ಅರ್ಥ ಆಗ್ತಾ ಇದನ್ನ ನನಗೂ ಕೂಡ ತಗೊಂಬರ್ರಿ ನೀವು ಕುಡಿತೀರಲ್ಲ ನೀವು ಕುಡ್ದಾದ್ಮೇಲೆ ನನಗೂ ತಗೊಂಬರೀ ಅಂದ್ರೆ ವಿಧೇಯತೆ ಎನ್ನುವಂಥದ್ದು ಏನಾಗ್ತಾ ಇದೆ ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇದೆ ರೂಬೆನ್ ಪ್ರೀತಿಸಬೇಕು ರೆಬೆಕ್ಕ ಯಜಮಾನನಿಗೆ ವಿಧೇಯತೆಯನ್ನ ತೋರಿಸ್ಬೇಕು ಅದರ ಸಂಬಂಧದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಬರಬಾರ್ದು